ಯಾವಾಗ ಒಂದೇ ಸಲಿಗೆ ಇಲ್ಲದೆ ಇದ್ರೂ ಕೂಡ ಇದರಿಂದ ಅನುಕೂಲ ಆಗುತ್ತೆ ಅಂತ ಅನ್ನೋದಾದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಏನು ಈ ರೀತಿ ರ್ಯಾಪಿಡ್ ಕ್ಯಾಪ್ಟನ್ ಅಂತ ಏನೇನು ಬೈಕ್ ಸವಾರ ಮಾಡ್ತಾರಲ್ಲ, ಏನು ಈ ರೀತಿ ಬೈಕ್ ಟ್ಯಾಕ್ಸಿ ಓಡಿಸ್ತಾರಲ್ಲ, ಅವರಿಗೆ ಸಹಾಯ ಆಗುತ್ತೆ. ಜೊತೆಗೆ ಸಂಚಾರ ದಟ್ಟಣೆ ಕಡಿಮೆ ಆಗುತ್ತೆ. ಸಾರ್ವಜನಿಕರು ಅಂದ್ಕೊಂಡ ಸ್ಥಳಕ್ಕೆ ಬಹಳ ಬೇಗ ರೀಚ್ ಆಗ್ತಾರೆ ಅಂತ ಅನ್ನೋದಾದ್ರೆ ಇದ್ರ ಬಗ್ಗೆ ಬಹಳ ಚಿಂತನೆ ನಡೆಸಬೇಕಾಗಿತ್ತು. ಎಲ್ಲ ಒಂದು ಕಡೆ ಈ ರೀತಿ ಮಾರ್ಗಸೂಚನೆಗಳನ್ನ ಮಾಡುವ ವಿಚಾರದಲ್ಲಿ ಹಿಂದೆಟ್ಟು ಹಾಕಿದ್ದ ಪರಿಣಾಮವಾಗಿಯೇ ಈಗ ಅದರ ಒಂದು ಹಿಂಸೆಯನ್ನ ಅಥವಾ ಅದರ ಪರಿಣಾಮವನ್ನ ಈಗ ಬೈಕ್ ಟ್ಯಾಕ್ಸಿ ಸವಾರರು ಅನುಭವಿಸ್ತಾ ಇದ್ದಾರೆ. ಈಗ ನೋಡಿ, ಯಾವಾಗ ಬೈಕ್ ಟ್ಯಾಕ್ಸಿ ಈ ನಿಷೇಧ ಆಯಿತು, ಕೆಲವ್ರಿಗೆ ಗೊತ್ತೇ ಇರಲಿಲ್ಲ ಇದು ಸರ್ಕಾರ ಏನು ಚರ್ಚೆಯನ್ನ ಮಾಡೋಣ, ಮಾಡ್ತಾ ಹೋಗೋಣ. ಈಗ ಪರವ ಮತ್ತೆ ವಿರೋಧ ಯಾರೆಲ್ಲ ಏನೆಲ್ಲ ವ್ಯಕ್ತಪಡಿಸಿದ್ದಾರೆ ತಮ್ಮ ಅಭಿಪ್ರಾಯಗಳನ್ನ, ಈ ವಿಚಾರಗಳ ಬಗ್ಗೆ ಏನ್ ಹೇಳ್ತಾರೆ, ಆ ಬೈಕ್ ನೋಡ್ಕೊಂಬರೋಣ.
ತುಂಬ ಖುಷಿ ಆಗ್ತಾ ಇದೆ.
ಹಾ.
ತುಂಬ rapido ಇವೆಲ್ಲ ಮಾಡಿ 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 ಎಲ್ಲರೂ ಇದು ಮಾಡಿಬಿಟ್ಟಿದ್ರು.
ಹ್ಮ್.
ಈ ಆ್ಯಪ್ ಬಂದ್ ಮಾಡಿರೋದ್ರಿಂದ ಆಟೋ ಡ್ರೈವರ್ಗಳಿಗೆ ಹಾಲು ಕುಡ್ದಷ್ಟು ಸಂತೋಷ ಆಗಿದೆ.
ಹ್ಮ್. ಹ್ಮ್.
ಇದೊಂಥರ ಈಸ್ಟ್ ಇಂಡಿಯಾ ಕಂಪ್ನಿ ಥರ ಇತ್ತು.
ಹ್ಮ್.
ಮಧ್ಯವರ್ತಿಗಳು ಇದು ಮಾಡಿಕೊಂಡು ದುಡ್ಡು ಮಾಡ್ತಾಯಿದ್ರು.
ಹ್ಮ್.
ಆಟೋ ಡ್ರೈವರ್ಗೆ ಕೊಡಬಾರ್ದು ಕಷ್ಟ ಕೊಟ್ಟಿದ್ರು.
ಹ್ಮ್.
ಪ್ಯಾಸೆಂಜರು, ಆಟೋ ಡ್ರೈವರು ಎಲ್ಲ ಸಂತೋಷವಾಗಿದ್ರು. ಈಗ ಆಟೋ ಡ್ರೈವರ್ಗೂ ಲಾಸು, ಪ್ಯಾಸೆಂಜರ್ಗೂ ಲಾಸ್. ಆ ಮಟ್ಟದಲ್ಲಿ ಮಾಡ್ಬಿಟ್ಟು ಬಾಡಿಗೆ ಸಿಗದಂಗೆ ಮಾಡಿ ಏನೇನೋ ಮಾಡಿಟ್ಟಿದ್ರು.
ಹ್ಮ್.
ಈ ಒಂದು ಇದು court ಈ ಡಿಸಿಷನ್ ತಗೊಂಡಿರೋದಕ್ಕೆ ಅವ್ರಿಗೆ ನನ್ನ ಧನ್ಯವಾದಗಳು.
ಹ್ಮ್.
ಆಟೋ ಡ್ರೈವರ್ಗಳು ಬಿ ಹ್ಯಾಪಿಯಾಗಿರ್ತಾರೆ.
ಹ್ಮ್.
ಇಷ್ಟು ದಿನ ಅಜ್ಜು ಬಿಟ್ಟಿದ್ರು ಬೆಂಗಳೂರಿಗೆ.
ಹ್ಮ್. ಹ್ಮ್. ಹ್ಮ್.
ಧನ್ಯವಾದಗಳು court ಗೆ ಮತ್ತೆ ಸರ್ಕಾರಕ್ಕೆ.
ಇನ್ನೂ ಆಗಿಲ್ಲ ಫೈನಲ್, ಮತ್ತೆ ಕೊಟ್ರೆ ಏನು ಏನ್ ಮಾಡ್ತೀರಾ?
ಆಗಬೇಕು, ಸರ್ಕಾರ ಮನ್ಸು ಮಾಡ್ಬೇಕು.
ಹಾ.
ನಮ್ಮ ಕೈಲಿಲ್ಲ, ನಮ್ಮ ಕೈಲಿಲ್ಲ.
ಹಾ.
ಸರ್ಕಾರ ಮನ್ಸು ಮಾಡಿ ಬಡ ಆಟೋ ಚಾಲಕರು ಉಳಿಸ್ಬೇಕು ಅಷ್ಟೇ.
ಹಾ. ಹಾ. ಅಂದ್ರೆ ಕ್ಲೋಸ್ ಕ್ಲೋಸ್ ಮಾಡಿದ್ರೆ ಒಳ್ಳೇದು, ಬಂದ್ರೆ?
ತುಂಬಾ ಒಳ್ಳೇದು.
ಹಾ.
ಬಂದ್ರೆ ಏನಿಲ್ಲ, ಬಂದ್ರೆ ಮಾಮೂಲಿ.
ಹ್ಮ್.
ಈಗ ಹಾಳಾಗಿ ಹಾಳಾಗ್ಬಿಟ್ಟಿದೆ ಡಿಪಾರ್ಟ್ಮೆಂಟು.
ಹ್ಮ್.
ಈ ಹಾಳು ಮಾಡಿ ಹಾಳು ಮಾಡಿ ಹಾಳು ಮಾಡಿ ಇಕ್ಬಿಟ್ಟಿದ್ದಾರೆ.
ಹ್ಮ್.
ಈಗ ಅದು ಬಂದ್ ಮಾಡಿರೋದ್ರಿಂದ ಸರ್ಕಾರಕ್ಕೆ ಕಣ್ ತರ್ಸದೆ ಅಂತ ಅಲ್ಲಿಗೆ ಅರ್ಥ, ಬಡ ಆಟೋ ಡ್ರೈವರ್ನ ಉಳಿಸ್ತಾರೆ ಅಂತ ಅರ್ಥ. ಇವತ್ತೆಲ್ಲ ತುಂಬಾ ಕಷ್ಟದಲ್ಲಿದ್ದಾರೆ. ಆ ಆ್ಯಪನ್ನ ಮೊದಲು ಬ್ಯಾನ್ ಮಾಡ್ಬೇಕು. ಈ ಆ್ಯಪಿಂದ ಯಾರಿಗೂ ಉಪಯೋಗ ಇಲ್ಲ, ಕಸ್ಟಮರ್ಗೂ ಉಪಯೋಗ ಇಲ್ಲ, ಪ್ಯಾಸೆಂಜರ್ಗೂ ಉಪಯೋಗ ಇಲ್ಲ, ಅಲ್ಲ ಓನ್ ಓನರ್ಗೂ ಇಲ್ಲ, ಆಟೋ ಡ್ರೈವರ್ಗಳಿಗೂ ಇಲ್ಲ. ಬರೀ ಇದು. ಅದರಿಂದ ಈ ಒಂದು ಇದು ಬಂದಿರೋದಕ್ಕೆ ಬಹಳ ದಿನದಿಂದ ಕಾಯ್ತಾ ಇದ್ದ, ಇವತ್ತು ಹಂಗಾಗಿದೆ ಅಂತ ಸುದ್ದಿ ಕೇಳಿ ಇವತ್ತಿನಿಂದಾರು ಕಷ್ಟ ಜೀವನ ಒಂದ್ ಮಟ್ಟಕ್ಕೆ ಬರುತ್ತೆ ಅನ್ನೋ ಒಂದು ಇದಕ್ಕೆ ನನ್ನ ಅಭಿಪ್ರಾಯ ಇದೆ. ನಂದೊಬ್ಬಂದು.
ಅವ್ರವ್ರು ಪರ್ಮಿಟ್ ಇಲ್ಲದೆ ನಾವು ಇನ್ಸೂರೆನ್ಸ್ ಕಟ್ಟೋದು, ಎಫ್ ಸಿ ಮಾಡಿಸೋದು ಏನು ಇಲ್ದೇ ಬಾಡಿಗೆ ಹೋಗ್ತಾ ಇರ್ತೀವಿ. ನಾವೆಲ್ಲ ಕಟ್ಟು ನಮ್ಗೆ ಲಾಸ್ ಆಯ್ತಾ ಇರ್ತದೆ ಅಲ್ವಾ?
ಹ್ಮ್. ಹ್ಮ್. ಕಣ್ಣಿಗ್ ಬಿದ್ದಾಗ ನೀವೇನ್ ಕೇಳಿಲ್ವಾ ಅವಾಗ?
ನಾವು ಏನು ಕೇಳೋ ಜಗಳ ಆಡ್ಬೇಕಾಯ್ತಿರ ಅಷ್ಟೇ.
ಹ್ಮ್, ಆಡಿ.
ಯಾವಾಗನ?
ನಾವು ಯಾಕೆ ಜಗಳ ಆಡುವ?
ಹಾ
ಅವರು ಒಟ್ಟೊಂದು ಇನ್ನೇನು ಮಾ court court ಆರ್ಡ್ರ್ ಕೊಟ್ಟರ ಮೇಲೆ ಆರ್ಡ್ರ್ ಕೊಡ್ಲೇಬೇಕು, ಅವ್ರ ತಲೆ ಬಾಗ್ಲೇಬೇಕಲ್ವಾ?
ಹಾ, ಇನ್ನ ಫೈನಲ್ ಆಗಿಲ್ಲ ಅಲ್ಲ, ಬೇಡ ಓಡಿಸಿ ಅಂತಂದ್ರೆ.
ಇಪ್ಪತ್ನಾಲ್ಕನೇ ತಾರೀಕು ಗಂಟೆ ಐತಲ್ಲ, ನೋಡುವ ನೋಡುವ ಅಷ್ಟೊತ್ತು ಗಂಟೆ ಕ್ಯಾನ್ಸಲ್ ಮಾಡಲಿ ಬಿಡಿ, ಆಮೇಲೆ ನೋಡುವ ಜಡ್ಜ್ಮೆಂಟ್ ಏನಿರ್ತದೋ.
ಆಟೋ ಸೇಫ್ಟಿನ ಟೂ ವೀಲರ್ ಸೇಫ್ಟಿನ?
ಆಕ್ಚುಲಿ ಆಟೋನೇ ಒಳ್ಳೇದು ಮೇಡಮ್.
ಹಾ.
ಮಾಡಬಾರ್ದು ಇದು. ವೈಟ್ ಬೋರ್ಡಲ್ಲಿ ಮಾಡಂಗೆ ಇಲ್ಲ, ಮಾಡಲೇಬಾರ್ದು ಇದು. ಕಾನೂನು ಬಾಹಿರ, ಮಾಡಬಾರ್ದು. ವೈಟ್ ಬೋರ್ಡಲ್ಲಿ, ಎಲ್ಲೋ ಬೋರ್ಡಲ್ಲಿ ಮಾತ್ರ ಮಾಡಬೇಕು. ಆಟೋದವ್ರು ಪಾಪ ಮೂರು ಲಕ್ಷ ಬಂಡವಾಳ ಹಾಕೊಂಡು ಇವ್ರು ವೈಟ್ ಬೋರ್ಡಲ್ಲಿ ಮಾಡಿದ್ರೆ ಪಾಪ ಅವ್ರು ಏನ್ ಮಾಡ್ಬೇಕು? ಹೊಟ್ಟೆಗೆ ಇಟ್ಟಿರ್ಲಂಗ ಆಗತ್ತಲ್ವಾ?
ಈಗ ಆಟೋದವ್ರು ಅವರು ಜೀವನ ಮಾಡ್ಬೇಕಾದ್ರೆ ಅವ್ರಿಗೂ ಸ್ವಲ್ಪ ಏನಾದರೂ ಸಂಪಾದನೆ ಮಾಡ್ಕೊಂಡು ಹೋಗಿ ಮನೇಲಿ ಅದನ್ನೇ ಜೀವನ ಮಾಡೋದು ಸ್ವಲ್ಪ ತೊಂದರೆ ಆಗ್ತದೆ.
ಹ್ಮ್ ಹ್ಮ್
ಈಗ ಸ್ಟೂಡೆಂಟ್ ಬಗ್ಗೆ ವಿಚಾರ ಮಾಡಿ ಎರಡೂ ಥರ ಇದೆ.
ಹೇಳ್ತಾ ಇದ್ದೀರಲ್ಲ ನೋಡಿ, ಇಲ್ಲಿ ಬೇರೆದವ್ರ ಬೈಕ್ ಟ್ಯಾಕ್ಸಿ ಅವ್ರದ್ದು ಮೋಟೋ ಅಂತ ಬರ್ತಾ ಇದೆ ಇಲ್ಲಿ.
ಅದನ್ನ
ಯಾವ ಆ್ಯಪ್ ಅದು?
ಹಾ, uber ಅಲ್ಲಿ ಬರ್ತಾ ಇದೆ.
uber ಅಲ್ಲಿ.
ಹಾ, ಅದು ಕ್ಲೋಸ್ ಮಾಡ್ಬೇಕು ತಾನೆ?
ಈ ಥರ ಅವರು ಹಂಗಿದ್ರೆ ಮಾಡ್ಬೇಕ್ರಿ
ಹಾ,
ನೋಡಿ, ಲೈವ್ ಅಲ್ಲಿ ನೋಡಿ,
ಅವರು.
ಅಲ್ಲ, ನಿಮ್ ಪ್ರಕಾರ ಹೇಳಿ, ನಿಮ್ ಪ್ರಕಾರ ಟೂ ವೀಲರ್ ಟ್ಯಾಕ್ಸಿ ಇರ್ಬೇಕಾ ಬೇಡವಾ?
ನಮ್ಮ ಪ್ರಕಾರ ಬೇಡ ಬೇಡ, ಪಾಪ ಅವ್ರು ಆಟೋದವ್ರಿಗೆ ತೊಂದರೆ ಆಯ್ತು, ಬೇಡ.
Ola uber ಯಾಕೆ ಕೇಳಲ್ಲ? ಅವ್ರ ಬ್ಯಾಕ್ ಟ್ಯಾಕ್ bike taxi ಇಲ್ವಾ ಅವ್ರದ್ದು?
ಎಲ್ಲದೂ ಇದೆ ಅಲ್ವಾ?
ಅವ್ರದ್ದು ನೀವು ಹೇಳ್ಬೇಕಲ್ಲ, ಬರೀ ರ್ಯಾಪಿಡೋನ ಇಟ್ಕೊಂಡ್ರೆ
ಅಂದ್ರೆ rapido ಇರ್ಬೇಕಾ ನಿಮ್ ಪ್ರಕಾರ ಇವಾಗ ನೆಕ್ಸ್ಟ್?
ಇಲ್ಲ, ಎಲ್ಲಾರ್ಗು ಒಂದೇನೆ ಇರ್ಬೇಕಲ್ಲ.
ಹಾ
ತೆಗೆದ್ರೆ ಎಲ್ಲಾರ್ದು ತೆಗಿಬೇಕು, ola uber ತೆಗಿಬೇಕು, ರ್ಯಾಪಿಡಲ್ಲೂ ತೆಗಿಬೇಕು.
ಹಾ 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 ಹಾ
ಒಂದ್ರಲ್ಲಿ ಇಟ್ಕೊಂಡು ಒಂದ್ರಲ್ಲಿ ಇದ್ರೆ ಇವ್ರು ola uber ಯಾಕೆ ಎತ್ತಲ್ಲ?
ಹೌದು.
ಅದ್ರಲ್ಲಿ ಅದ್ರಲ್ಲಿ ತೋರ್ಸುತ್ತೆ. ಇವಾಗ ನಾನು ಓಪನ್ ಮಾಡಿ ತೋರ್ಸ್ಲಾ?
ಹ್ಮ್ ಹ್ಮ್.
ಇವಾಗೇ ಬರ್ತಾರೆ ಬೈಕ್ ಅವ್ರು, ಯಾಕೆ ಬರಲ್ಲ? Ola ಉಬರಲ್ಲೂ ಬರ್ತಾರೆ, ರ್ಯಾಪಿಡಲ್ಲೂ ಬರ್ತಾರೆ.
ಅಂದ್ರೆ ಇನ್ನೂ ಕರೆಕ್ಟ್ ಆಗಿ ಆಗಿಲ್ಲ ಅಂತ ನಿಮ್ ಪ್ರಕಾರ?
ಕರೆಕ್ಟ್ ಆಗಿ ಹಾಗೆ ಇಲ್ಲ, ಎಲ್ಲಾರು ಕರೆಕ್ಟ್ ಆಗಿ ನಿಂತ್ಕೊಂಡ್ರೆ ಕರೆಕ್ಟ್ ಆಗಿ ಆಗುತ್ತೆ.
ನಾವು ನೋಡಿದೀವಿ ಮೇಡಮ್ ಇವಾಗ.
ನನಗೆ ದೇವರು ಎಷ್ಟು ಕೊಡ್ತಾರೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಂದ್ರೆ ರ್ಯಾಪಿಡೋದಿಂದ ನಿಮ್ಗೇನ್ ತೊಂದ್ರೆ ಆಗಿಲ್ವಾ ಟೂ ವೀಲರ್ ಇಂದ?
ತೊಂದರೆ ಇಲ್ಲ.
ಸುಳ್ಳು ಹೇಳ್ಬಾರ್ದು.
ತೊಂದ್ರೆ ತೊಂದ್ರೆನ ಇರೋದು ಅವ್ರದ್ದು.
ಹಾ,
ಯಾರಿಗೆ ಏನು ಹೇಳಿ ಏನು ಮಾಡೋಕ್ಕಾಗುತ್ತೆ ಹೇಳಿ?
ಅದೇ ಇವತ್ತಿಂದ ಓಡಿಸ್ಬಾರ್ದು ಅಂತ ಹೇಳಿದ್ದಾರೆ ಟೂ ವೀಲರ್ ರ್ಯಾಪಿಡೋರ್ಗೆ.
ಆಯ್ತಾ, ಒಳ್ಳೆಯವ್ರು ಮಾಡಲಿ.
ಹಾ, ಖುಷಿ ಇಲ್ವಾ ನಿಮ್ಗೆ ಹಂಗಾರೆ?
ಖುಷಿ ಖುಷಿ ಖುಷಿನ.
ಇದು ಸಾರ್ವಜನಿಕರ ಅಭಿಪ್ರಾಯ. ಕೆಲವರು ಆಟೋ ಡ್ರೈವರ್ಗಳು ಮತ್ತೆ ಪಬ್ಲಿಕ್ಸ್ ಮಾತಾಡಿದ್ರು, ಎಲ್ಲ ತೆಗೆಯೋದ್ರೆ ಎಲ್ಲರನ್ನು ತೆಗಿ ತೆಗೀರಿ, ಇಲ್ವಾ ಇದಕ್ಕೆ ಪಬ್ಲಿಕ್ಸ್ ಏನಾದ್ರು ಸಹಾಯ ಆಗ್ತಾ ಇದೆ ಅಂದ್ರೆ ಯಾಕೆ ನೀವು ಕಂಟಿನ್ಯೂ ಮಾಡಬಾರ್ದು? ಆಮೇಲೆ ಲಕ್ಷಾಂತರ ಜನರ ಭವಿಷ್ಯದ ಪ್ರಶ್ನೆ, ಅದರಲ್ಲಿ ಅಲ್ಲಿ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಜನ ಇರ್ತಾರೆ. ಇದೆಲ್ಲ ಒಂದು ರೀತಿ ಅಸಂಘಟಿತ ವಲಯ. ಅಂದ್ರೆ ಸಮಯ ಸಿಕ್ಕಾಗ ಹಣವನ್ನು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಇರುವಂತ ಒಂದು ವಲಯ ಇದು. ಇವಕ್ಕೆ ಯಾವುದು ಯೂನಿಯನ್ ಇಲ್ಲ. ಅಂದ್ರೆ ಇದು ಹೊಸದಾಗಿ ರೂಪುಗೊಳ್ತಾ ಇದೆ. ಯಾವಾಗ ಮಹಾನಗರ ತನ್ನ ವಿಸ್ತಾರತೆಯನ್ನ ವಿಸ್ತಾರ ಮಾಡ್ಕೊಳ್ಳುತ್ತೆ, ಸಹಜವಾಗಿಯೇ ಅನಿವಾರ್ಯತೆಗಳನ್ನು ಕೂಡ ಕೇಳುತ್ತೆ. ಆ ಅನಿವಾರ್ಯತೆ ಯಾವುದು ರೂಪುಗೊಂಡಿದೆ ಅಂದ್ರೆ ಇದೆ. ಈಗ ನೋಡಿ, ಆಟೋ ಇದೆ, ola ಇದೆ, uber ಇದೆ, ಆ ಬೈಕ್ ಎಲ್ಲ ಏನು ಏನು ಟ್ಯಾಕ್ಸಿಗಳಿದ್ದಾವೆ. ಆದರೆ ಬೈಕ್ ಟ್ಯಾಕ್ಸಿ ಯಾಕೆ ಬೇಕಾಗಿತ್ತು ಅಂತಂದ್ರೆ ಅದು ಕೇಳ್ತಾ ಇದೆ. ಅಂದ್ರೆ ನೀಡ್, ಅಂದ್ರೆ ನಮಗೆ ಇಂಥದ್ದೊಂದು ವ್ಯವಸ್ಥೆ ಬೇಕು ಅಂತೇಳಿ ಸಹಜವಾಗಿ ಆ ಅಪೇಕ್ಷೆ ಪಡ್ತಾ ಇದೆ. ಹಾಗಿದ್ದಾಗ ಹಂಗಂತೇಳಿ ಹೆಂಗೆಂಗೋ ಮಾಡೋದಕ್ಕಾಗಲ್ಲ. ಏನೋ ಅಪಘಾತ ಆಗುತ್ತೆ, ಇನ್ಯಾರೋ ಒಬ್ಬ ಗೊತ್ತು ಗುರಿ ಇಲ್ದನು ಬಂದು ಆ್ಯಪ್ ಮೂಲಕ ಯಾರೋ ಒಬ್ಬ ಪ್ರಯಾಣಿಕರನ್ನ, ಅದರಲ್ಲೂ ಮಹಿಳೆಯರನ್ನ, ರಾತ್ರಿ ವೇಳೆಯಲ್ಲಿರ್ಬೋದು ಅಥವಾ ಹಗಲೊತ್ತಲ್ಲಿರ್ಬೋದು, ಅವನು ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ಅವನು ಯಾರು, ಅವನ ಹಿನ್ನೆಲೆ ಏನು, ಅವನಿಗೆ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ಅವನಿಗೆ ಬೈಕ್ ಓಡಿಸೋದಿಕ್ಕೆ ಬರುತ್ತಾ, ಅವನು ಅವನಿಗೆ ಎಂಥ ಹಿನ್ನೆಲೆ ಇದೆ, ಇವೆಲ್ಲವೂ ಕೂಡ ಮಾನಿಟರ್ ಮಾಡಬೇಕಾಗತ್ತೆ. ಹಂಗೆ ಒಬ್ಬ ಆ್ಯಪ್ ಮೂಲಕ ಏನು ರ್ಯಾಪಿಡ್ ತಗೊಂಡ ಪ್ರಯಾಣಿಕರನ್ನ ಕೂರಿಸ್ಕೊಂಡ ಹೊರಟ ಅಂದ್ರೆ ಅದು ನಂಗೆ ಆಗಲ್ಲ. ಸಾರ್ವಜನಿಕರ ಸುರಕ್ಷತೆಯು ಕೂಡ ಬಹಳ ಮುಖ್ಯ. ಒಂದು ನಿಟ್ಟಿನಲ್ಲಿ ಸರ್ಕಾರದ ಕ್ರಮವೂ ಕೂಡ ಸರಿಯಾಗಿದೆ. ಈ ಬಗ್ಗೆ ಸಾರ್ವಜನಿಕರು ಕೂಡ, ಏನು ವೀಕ್ಷಕರು ಕೂಡ ನಮ್ಮ ಸ್ಕ್ರೀನ್ ಅನ್ನ ನೋಡ್ತಾ ಇದ್ರೆ ಅಲ್ಲಿ ಕಾಣುವಂತ ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ನೀವು ಕೂಡ ಕರೆ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ಸೂಚಿಸಬಹುದು, ಹೇಳ್ಬೋದು. ಈಗ ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಈಗ ರಸ್ತೆಗೆ ಈ ರೀತಿ ಬೈಕ್ ಟ್ಯಾಕ್ಸಿ ಇಳಿಯಂಗಿಲ್ಲ, ನಿಷೇಧ ಮಾಡಲಾಗಿದೆ. ಆದರೆ ನಿಜವಾಗಿಯೂ ಇಂಥದ್ದೊಂದು ಸೇವೆಯ ಅಗತ್ಯತೆ ಇದೆಯಾ, ಅಥವಾ ಸರ್ಕಾರ ಏನಾದರೂ ಈ ಬಗ್ಗೆ ಚಿಂತನೆ ಮಾಡಬೇಕಾಗಿದೆಯಾ? ಬೆಂಗಳೂರು ನಗರ ಇಂಥದ್ದೊಂದು ಸೇವೆಯನ್ನ ನಿರೀಕ್ಷೆ ಮಾಡ್ತಾ ಇದೆ ಅಂತ ಅನ್ನೋದೇ ಏನಾದರೂ ಇರ್ಬೋದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ವೀಕ್ಷಕರು ಕೂಡ ಕರೆ ಮಾಡಿ ಹಂಚ್ಕೊಳ್ಬೋದು. ಜನಶ್ರೀ ವಾಹಿನಿಯ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ನೀವು ಸೂಚನೆಯನ್ನ ಅಥವಾ ಸೂಚಿಸ್ಬೋದು, ವ್ಯಕ್ತಪಡಿಸ್ಬೋದು ಅನ್ನುವಂಥದ್ದು ನಾನಾಗಲೇ ಹೇಳ್ತಾ ಇದ್ದೆ. ಯಾಕೆಂದ್ರೆ ಸಾರಿಗೆ ಇಲಾಖೆ ಯಾಕೆ ಅಂದ್ರೆ ನೋಡಿ, ಎಲ್ಲೆಲ್ರಿಗೂ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ನೀನು ಒಂದು ಬೆಂಗಳೂರಲ್ಲಿ ಅಥವಾ ಎಲ್ಲೆಲ್ಲೇ ನೀವು ವಾಹನ ಸಂಚಾರ ಮಾಡ್ತೀರಿ ಅಂದ್ರೆ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕಾಗತ್ತೆ. ಯಾರೋ ಒಬ್ಬ ಅಪ್ರಾಪ್ತ ರ್ಯಾಪಿಡಲ್ಲಿ ಇನ್ಯಾವುದೋ ಇನ್ನು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಅವನು ಬೈಕ್ ಓಡಿಸ್ಲಕ್ ಬಂದ್ರೆ ಅವನು ಏನೇನೋ ಅಧ್ವಾನಗಳನ್ನ ಮಾಡಿಕೊಂಡು ಅಪಘಾತ ಮಾಡಿಕೊಂಡು ಅದಕ್ಕೆ ಹೊಣೆ ಯಾರು ಅನ್ನೋ ಪ್ರಶ್ನೆಯನ್ನು ಕೂಡ ಸರ್ಕಾರ ಮುಂದಿಟ್ಟಿದೆ. ಮತ್ತೆ ನ್ಯಾಯಾಲಯಕ್ಕೂ ಕೂಡ ಈ ಬಗ್ಗೆ ಕಾಳಜಿ ಇದೆ. ಯಾವುದೇ ನಿಯಮಗಳು, ಅದಕ್ಕೊಂದು ಮಾರ್ಗಸೂಚಿಗಳು, ಚಿಂತನೆಗಳು, ಅಪಘಾತ ಆದಾಗ ಅಥವಾ ಆಗದೇ ಇರೋ ಹಾಗೆ ಬೇಕಾದಂಥ ಒಂದು ವಿಮೆಯ ಯೋಜನೆಗಳನ್ನ ಮಾಡ್ಕೊಳ್ಳದೆ ಒಂದು ಸೇವೆಯನ್ನ ಕಂಟಿನ್ಯೂ ಮಾಡ್ತೀವಿ ಅಂದ್ರೆ ಅದು ತಪ್ಪಾಗತ್ತೆ. ಅದಕ್ಕೆ ಹೇಳ್ತಾ ಇರೋದು, ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿಯನ್ನ ವಹಿಸ್ಲಿಲ್ವೇನೋ ಅಂತ ಕಾಣತ್ತೆ. ಅಂದ್ರೆ ಹೊಸ ಬಗೆಯ ಸಂಚಾರ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳಲು ಸರ್ಕಾರಕ್ಕೆ ಮನಸ್ಸು ಇಲ್ಲದೆ ಇರ್ಬೋದು. ಯಾಕೆ ಬೇಕು ಈ ಹೊಸ ಬರೀ ಈಗಾಗಲೇ ಇದಾವಲ್ಲ, ಆಟೋ ಇದೆ, ಆ ಏನು ಕಾರ್ ಇದಾವೆ, ಸಾಕು, ಮತ್ತೆ ಯಾಕೆ ಬೈಕು, ಮತ್ತೆ ಅದಕ್ಕೊಂದು ರೆಗ್ಯುಲೇಷನ್ನು, ಅದಕ್ಕೆ ಆ ನಿಯಮಾವಳಿಗಳು, ಮಾರ್ಗಸೂಚಿಗಳು ಇವೆಲ್ಲ ಬೇಕಾ ಅನ್ನುವಂಥದ್ದು.